ಪ್ರೀತಿಯ ವೀಕ್ಷಕರೇ, ನೇಚರ್ ಲೈಫ್ DK YouTube ಚಾನೆಲ್ಗೆ ಸ್ವಾಗತ. ಇನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಬೆವರು ಸೆಲೆಯಿಂದ ಆಗುವಂತಹ ನಮ್ಮ ದೇಹದಲ್ಲಿನ ಗುಳ್ಳೆಗಳನ್ನ ಹೇಗೆ ಬಗೆಹರಿಸಿಕೊಳ್ಳಬೇಕು ಎಂಬುದನ್ನ ಹಲವಾರು ಟಿಪ್ಸ್ಗಳೊಂದಿಗೆ ಇವತ್ತು ತಿಳಿದುಕೊಳ್ಳೋಣ. ಯಾವ ಟಿಪ್ಸ್ ನಿಮಗೆ ಅನುಕೂಲವಾಗುತ್ತದೆಯೋ ಆ ಟಿಪ್ಸ್ ಅನ್ನ ನೀವು ಮನೆಯಲ್ಲಿ ಮನೆ ಮದ್ದಾಗಿ ಬಳಸಿಕೊಂಡು ಆ ಗುಳ್ಳೆಗಳನ್ನ ನಿವಾರಿಸಿಕೊಳ್ಳಬಹುದು. ಬೇಸಿಗೆಯಲ್ಲಿ ತುಂಬಾ ಶೆಕೆಯಾದಾಗ ಬೆವರು ಸೆಲೆಯಿಂದ ಬಾಧಿತರಾಗುತ್ತಾರೆ. ಇದು ಸ್ವೇದ ಗ್ರಂಥಿಯ ರಂಧ್ರಗಳು ಕೆರೋಟಿನ್ ಜೀವಕೋಶಗಳಿಂದ ಮುಚ್ಚಲ್ಪಡುತ್ತವೆ. ಈ ರೀತಿ ಸಮಸ್ಯೆಯಾದಾಗ ಮೈಯಲ್ಲೆಲ್ಲ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ಹೆಚ್ಚಾಗಿ ಎದೆ, ಕೊರಳು, ಸೊಂಟ ಮತ್ತು ಮುಖ ಇವುಗಳಲ್ಲಿ ಬೆವರು ತುಂಬಾನೇ ಹೆಚ್ಚಾಗಿ ಇರುತ್ತದೆ. ಈ ಬೆವರಿನಿಂದ ಗುಳ್ಳೆಗಳಾಗಿ ನೋವು ಮತ್ತು ಉರಿಯಿಂದ ಗುಳ್ಳೆಗಳು ಕಾಣಿಸಿಕೊಳ್ಳುತ್ತವೆ. ಸಾಮಾನ್ಯವಾಗಿ ಈ ಗುಳ್ಳೆಗಳು 7ರಿಂದ 8 ದಿನಗಳಲ್ಲಿ ಶರೀರದಲ್ಲಿ ಹಾಗೆ ಕಾಣಿಸಿಕೊಳ್ಳುತ್ತದೆ. ಈ ರೀತಿಯಾದಾಗ ನಾವು ಹೇಗೆ ಮನೆಯಲ್ಲಿ ಉಪಚರಿಸಿಕೊಳ್ಳಬೇಕು ಎಂಬುದನ್ನ ಇವಾಗ ತಿಳಿದುಕೊಳ್ಳೋಣ. ತೆಂಗಿನ ಎಣ್ಣೆಯಲ್ಲಿ ಹಸಿ ಅರಶಿನ ಗಂಟುಗಳ ರಸ ಸೇರಿಸಿ ಬಿಸಿ ಮಾಡಬೇಕು. ನಂತರ ಅದನ್ನು ತಣ್ಣಗಾಗಿಸಿ ಅದನ್ನು ದಿನದಲ್ಲಿ 2 ಬಾರಿ ಶರೀರಕ್ಕೆ ಲೇಪಿಸಿಕೊಳ್ಳುತ್ತಿದ್ದರೆ ಬೆವರಿನ ಗುಳ್ಳೆಗಳು ಕಡಿಮೆಯಾಗುತ್ತದೆ. ತೆಂಗಿನ ಎಣ್ಣೆಯಲ್ಲಿ ಸ್ವಲ್ಪ ಕರ್ಪೂರ ಸೇರಿಸಿ ಶರೀರಕ್ಕೆ ಲೇಪಿಸಿ ನಿಧಾನವಾಗಿ ಮಸಾಜ್ ಮಾಡಿಕೊಳ್ಳಬೇಕು. ಎಳೆ ನೀರನ್ನು ಪದೇ ಪದೇ ಬೆವರು ಸೆಲೆಗಳ ಮೇಲೆ ಲೇಪಿಸುತ್ತಾ ಇರಬೇಕು. ತೆಂಗಿನ ಎಣ್ಣೆಯಲ್ಲಿ ಕಿತ್ತಳೆ ಹಣ್ಣಿನ ತೊಗಟೆಯ ಒಣ ಚರ್ಮವನ್ನ ಸೇರಿಸಿ ಈ ಮಿಶ್ರಣವನ್ನ ದಿನದಲ್ಲಿ 2-3 ಬಾರಿ ಬೆವರು ಸೆಲೆಯ ಮೇಲೆ ಲೇಪಿಸಬೇಕು. ಬೆವರು ಸೆಲೆಗಳ ಮೇಲೆ ಜೇನುತುಪ್ಪ ಲೇಪಿಸುವುದರಿಂದ 2-3 ದಿನಗಳಲ್ಲಿ ಇದು ಒಂದು ಹಿತವಾದ ಫೀಲ್ ಕೊಡುತ್ತದೆ. ಮುಲ್ತಾನ್ ಮಿಟ್ಟಿ ಪೌಡರ್, ನಿಂಬೆ ರಸ ಹಾಗೂ ಜೇನುತುಪ್ಪ ಈ ಮೂರನ್ನು ಬೆರೆಸಿ ಬೆವರು ಸೆಲೆಗಳಿಗೆ ಲೇಪಿಸಬೇಕು. ಅರ್ಧ ಕಪ್ ಹಾಲಿನಲ್ಲಿ ಸ್ವಲ್ಪ ಜೇನುತುಪ್ಪ ಬೆರೆಸಿ ಹತ್ತಿಯ ಸಹಾಯದಿಂದ ಬೆವರು ಸಾಲೆಗಳ ಮೇಲೆ ಲೇಪಿಸಬೇಕು. 1/4 ಕಪ್ ನೀರಿನಲ್ಲಿ ಸ್ವಲ್ಪ ಹಸಿ ಶುಂಠಿ ರಸ ಹಾಗೂ 2 ಚಿಟಿಕೆ ಸೈಂಧವ ಲವಣ ಸೇರಿಸಿ ಇದನ್ನ ಬೆವರು ಸಾಲೆಗಳಿಗೆ ಲೇಪಿಸಬೇಕು. ನಿಂಬೆ ಹಣ್ಣಿನ ಒಣ ತೊಗಟೆಯ ಚೂರ್ಣವನ್ನು ಸಹ ಗುಲಾಬಿ ಜಲದಲ್ಲಿ ಸೇರಿಸಿ ಹಚ್ಚಿಕೊಳ್ಳಬಹುದು. ಅರ್ಧ ಲೀಟರ್ ನೀರಿನಲ್ಲಿ 200 ಗ್ರಾಂ ಅರಶಿನ ಗಂಟು ಹಾಕಿ ಅದನ್ನು ಕುದಿಸಿ ನೀರು ಅರ್ಧ ಭಾಗಕ್ಕೆ ಉಳಿದಾಗ ಸೋಸಿ ತಣ್ಣಗಾಗಿಸಿ 300 ಗ್ರಾಂ ಪಪ್ಪಾಯ ಹಣ್ಣಿನ ರಸದಲ್ಲಿ ಸೇರಿಸಬೇಕು. ಇದನ್ನು ದಿನದಲ್ಲಿ 2-3 ಬಾರಿ ಸೇವಿಸುವುದರಿಂದ ಬೆವರು ಸೆಲೆ ಆಗುವುದು ಕಡಿಮೆಯಾಗುತ್ತದೆ.
ಸಾಸಿವೆ ಎಣ್ಣೆಗೆ ಸ್ವಲ್ಪ ಉಪ್ಪು ಸೇರಿಸಿ ಶರೀರಕ್ಕೆ ಹಚ್ಚಿಕೊಂಡು 4ರಿಂದ 5 ನಿಮಿಷಗಳ ನಂತರ ಮಂಜುಗಡ್ಡೆಯ ತುಂಡಿನಿಂದ ಶರೀರದ ಮೇಲೆ ನಿಧಾನವಾಗಿ ಉಜ್ಜಿ. ಬೇವಿನ ಎಣ್ಣೆಯಲ್ಲಿ ಸ್ವಲ್ಪ ಕರ್ಪೂರ ಸೇರಿಸಿ ಶರೀರಕ್ಕೆ ಲೇಪಿಸಬೇಕು ಹಾಗೂ ಅರ್ಧ ಗಂಟೆಯ ನಂತರ ಸ್ನಾನ ಮಾಡಬೇಕು. ಸ್ನಾನ ಮಾಡುವಾಗ ಬೇವಿನ ಎಲೆಗಳ ಅಂಶದಿಂದ ಸಿದ್ಧಪಡಿಸಿದಂತಹ ಶಾಬೂನಿಂದ ಹಾಗೂ ತಣ್ಣೀರಿನಿಂದ ಸ್ನಾನ ಮಾಡಬೇಕು. ಬೆವರು ಸಾಲುಗಳ ಮೇಲೆ ಮಂಜುಗಡ್ಡೆಯಿಂದ ಸೌಮ್ಯವಾಗಿ ಸವರಿ ನಂತರ ಎಕ್ಕದ ಹೂಗಳ ಭಸ್ಮವನ್ನು ತುಪ್ಪದಲ್ಲಿ ಸೇರಿಸಿ ಲೇಪಿಸಬೇಕು. ಹಾಲಿನಲ್ಲಿ ಎಕ್ಕದ ಹೂವಿನ ಭಸ್ಮ, ಮುಲ್ತನ್ ಮೆಟ್ಟಿ ಹಾಗೂ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಚೂರ್ಣ ಸೇರಿಸಿ ಈ ಮಿಶ್ರಣವನ್ನ ಶರೀರಕ್ಕೆ ಲೇಪಿಸುವುದರಿಂದ ಬೆವರು ಸಲೆ ಕಡಿಮೆಯಾಗುತ್ತದೆ. ಸ್ವಲ್ಪ ನೀರಿಗೆ 4ರಿಂದ 5 ಚಿಟಿಕೆ ಉಪ್ಪನ್ನ ಬೆರೆಸಿ ಬೆವರು ಸಲೆಗಳ ಮೇಲೆ ಲೇಪಿಸಿ ನಂತರ ಸ್ನಾನ ಮಾಡಬೇಕು. ಈ ಟಿಪ್ಸ್ ಯಾವುದ್ರಲ್ಲಿ ಯಾವುದನ್ನಾದ್ರೂ ಒಂದು ಪ್ರಯೋಗ ಮಾಡಿ, ಖಂಡಿತ ಯೂಸ್ಫುಲ್ ಆಗಿರುತ್ತದೆ. ಈ ರೀತಿಯಾಗಿ ಉಪಚರಿಸಿಕೊಳ್ಳುವುದರಿಂದ ಬೆವರು ಸೆಲೆಯಿಂದ ಆಗುತ್ತಿರುವಂತಹ ತೊಂದರೆಗಳನ್ನ ತಡೆಗಟ್ಟಿಕೊಳ್ಳಬಹುದು. ಈ ಟಿಪ್ಸ್ ಇಷ್ಟ ಆದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋರು ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.